ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ನಾವು ತುಂಬ ಚೆನ್ನಾಗಿದ್ದೀವಿ ನೋಡಿರಿ. ಗೊತ್ತು ನಾನು ಆಂಬ್ರು ಯಾವ ರೀತಿ ಮಾಡ್ಬೇಕಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನತ್ತೀನಿ. ಬನ್ನಿ. ಇಲ್ಲಿ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಪತ್ತ. ಇಲ್ಲಿ ಮಸಾಲ ತೊಗೊಂಡಿನಿ ನೋಡಿರಿ. ಶಾಜರ, ಕೊಬ್ಬರಿ ಅವೆಲ್ಲ ಹುರ್ಕೊಂಡು ಕುಟ್ಕೊಂಡು ಇಟ್ಕೊಂಡು ಬಿಟ್ಟಿದ್ದೀನಿ ಫ್ರೆಂಡ್ಸ್. ಬನ್ನಿ, ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕೋಬೇಕಂತ. ಎಷ್ಟು ಬೇಕಷ್ಟು ಎಣ್ಣೆ ಹಾಕೋ. ಇಲ್ಲಿ ಹುಣಸೆ ರಸ ಇಟ್ಕೊಂಡು ಬಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಕಟ್ಟಿನ ಅಂಬರ್ ಮಾಡತ್ತೀನಿ, ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದು ಹುಣಸೆ ರಸ ಅದ ನೋಡಿರಿ. ಒಂದು ಚಮಚ ಸ್ಪೂನ್ ಜೀರಿಗೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಚಕ್ಕೆ ಎರಡು, ಲವಂಗ ಒಂದು, ಎರಡು ಮೆಣಸು, ಸ್ವಲ್ಪ ಶೇಂಗಾ, ಇಷ್ಟೆಲ್ಲ ಹಾಕ್ಬೇಕು ನೋಡಿರಿ. ಆನಂತರ ಈರುಳ್ಳಿ ಇದ್ರಾಗೆಲ್ಲ ಹಾಕೊಂಡ್ಬಿಟ್ಟಿದ್ದೀನಿ ನೋಡಿರಿ. ಈರುಳ್ಳಿ, ಕರಿಪತ್ತ, ಕೊತ್ತಂಬರಿ ಹಾಕೋದ ಟೊಮೆಟೊ, ಕೊತ್ತಂಬರಿ ಹಾಕ್ತೀನಿ. ಸ್ವಲ್ಪ ಎಣ್ಣೆದಾಗ ಚೆನ್ನಾಗಿ ಫ್ರೈ ಆಗಬೇಕು. ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ನೋಡಿರಿ. ಒಂದು ಸ್ಪೂನ್ ಬೆಳ್ಳುಳ್ಳಿ ಪೇಸ್ಟ್, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಸ್ವಲ್ಪ ಪತ್ತ ಎಲೆ, ಸ್ವಲ್ಪ ಸ್ವಲ್ಪ ಏಲಕ್ಕಿ ತಪ್ಪಲಿಲ್ಲ, ಅದನ್ನು ಸ್ವಲ್ಪ ಹಾಕೋಣ. ಸ್ವಲ್ಪ ಕೆಂಪಗಾಗ್ಬರ್ತಿದೆ ನೋಡಿರಿ. ಇದು ಟೊಮೆಟೊ ಹಾಕೊಂಡು ಸ್ವಲ್ಪ ಇದು ಎಣ್ಣೆದಾಗ ಮತ್ತೆ ಅದಕ್ಕೆ ಟೊಮೆಟೊ, ಆನಂತರ ಸ್ವಲ್ಪ ಹುಣಸೆ ರಸ, ಖಾರ ಹಾಕೋಣ. ಈಗ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಖಾರ ಹಾಕೋರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಖಾರ ಹಾಕೋಬೇಕು. ಚೆನ್ನಾಗಿ ಮಿಕ್ಸ್ ಕೊಡಿ. ಆನಂತರ ಹುಣಸೆ ಹಣ್ಣು, ಹುಣಸೆ ರಸ ಅದಲ್ಲ, ಇದು ಹಾಕ್ಕೋಬೇಕಂತ. ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಮಸಾಲೆ ಎಲ್ಲ ಹಿಂದಿನಗಡೆ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಬರ್ರಿ, ಎಷ್ಟು ಮಸ್ತಾಗಿ ಕಾಣಿಸುತ್ತದೆ ನೋಡಿರಿ. ಇದು ಹವೇಜ್ ಮಸಾಲೆ ಅಂತ ನಾವು ಮಸಾಲೆ ರೆಡಿ ಮಾಡಿದ್ದೆ ಫ್ರೆಂಡ್ಸ್, ಅದು ಹಾಕ್ಲತ್ತೀನಿ ನೋಡಿರಿ. ಹವೇಜ್ ಮಸಾಲೆ, ಇದು ಶಾಜರ ಮನ್ಯಾಗ ರೆಡಿ ಮಾಡಿದ್ದೆ ನೋಡಿ ಫ್ರೆಂಡ್ಸ್ ಇದು ಮಸಾಲೆ. ಇದು ಕೊಬ್ಬರಿ ಸುಟ್ಟಿ ಕುಟ್ಟಿಂದದ ನೋಡಿರಿ. ತುಂಬ ಟೇಸ್ಟ್ ಬರ್ತದೆ ಅಂತೇಳಿ ಹೀಗೆ ಮಾಡಬೇಕು. ಇದು ಚೆನ್ನಾಗಿ ಮಿಕ್ಸ್ ಕೊಡ್ರಿ. ಇದ್ರ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಹಾಕೋಣಂತ. 1 ಟೀ ಸ್ಪೂನ್ ಅರ್ಶಿಣ ಹಾಕೋರಿ. ಈಗ ನಾವು ಕಟ್ಟು ಸಾರು ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ ಫ್ರೆಂಡ್ಸ್, ಆ ಕಟ್ಟು ಸಾರು ಅಂತಂದ್ರೆ ಒಳಗೆ ಹಾಕೋಬೇಕು. ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು ಇದಕ್ಕೆ. ರುಚಿಗೆ ತಕ್ಕಷ್ಟು. ಇದಕ್ಕೊಂದು ಟೀ ಸ್ಪೂನು ಧನಿಯಾ ಮಸಾಲ ಹಾಕತ್ತೀನಿ ನೋಡಿರಿ. ಇನ್ನೊಂದು ಟೀ ಸ್ಪೂನು ಗರಂ ಮಸಾಲ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರಿ. ಕಟ್ಟು ಸಾಂಬಾರು ರೆಡಿ ಆಗ್ಯದ ನೋಡಿ ಫ್ರೆಂಡ್ಸ್. ಎಷ್ಟು ಮಸ್ತಾಗಿ ಕಾಣ್ತದೆ ನೋಡಿರಿ. ಭಾಳ ರುಚಿ ಅಂದ್ರೆ ರುಚಿ ಆಗಿರ್ತದೆ ಪಲ್ಯ. ಕಟ್ಟು ಸಾರು ಭಾರಿ ಮಸ್ತಾಗಿರ್ತದೆ. ಒಂದ್ಸಲ ಟ್ರೈ ಮಾಡಿ ನೀವು ಭೀ ಹಿಂಗೆ. ನೋಡಿರಿ, ಕಲರ್ ಎಷ್ಟು ಮಸ್ತಾಗಿ ಕಾಣ್ತದೆ ನೋಡಿರಿ. ಫ್ರೆಂಡ್ಸ್, ಕಟ್ಟು ಸಾರು ರೆಡಿ ಆಗಿದೆ ನೋಡಿ. ನೋಡಿ, ನೀವು ಹ್ಯಾಂಗೆ ಮಾಡ್ತೀರ ಅಂತ ಕಮೆಂಟ್ ಮಾಡಿ ಹೇಳಿ. Thank you so much friends, ನಮ್ಮ ವಿಡಿಯೋ ನೋಡಿದ್ದಕ್ಕೆ thank you, thank you so much.